ಎಲ್ಲರಿಗೂ ನಮಸ್ಕಾರ. Welcome back to my channel. ರಾಗಿ,ಹೆಸರುಕಾಳು ಮತ್ತು ಕಡಲೆ ಬೀಜ, ಮೆಂತ್ಯ ಹಾಕಿ ಮಾಡಿದಂಥ ದೋಸೆ ಕಾಯಿ ಚಟ್ನಿ ಜೊತೆ ತುಂಬ ಚೆನ್ನಾಗಿ ಇರುತ್ತೆ. ಇದನ್ನು ಬೆಳಗ್ಗೆ ನೆನೆಸಾಕಿ ರಾತ್ರಿಗಾದರೂ ಮಾಡ್ಕೋಬೋದು, ಅಥವಾ ರಾತ್ರಿಗೆ ನೆನೆಸಾಕಿ ಬೆಳಗ್ಗೆ ಸಹ ಮಾಡ್ಕೋಬೋದು. ನಾನು ರಾತ್ರಿ ನೆನೆಸಾಕಿ ಬೆಳಗ್ಗೆಗೆ ಮಾಡ್ತಾಯಿದ್ದೀನಿ. ಈ ದೋಸೆ ಮಾಡಲಿಕ್ಕೆ, ರಾಗಿ ಮತ್ತು ಹೆಸರುಕಾಳು ದೋಸೆ ಮಾಡಲಿಕ್ಕೆ ನಾನು ಒಂದು ಲೋಟ ರಾಗಿ ತೊಗೊಂಡಿದ್ದೀನಿ. ನಾನು ಅಳತೆ, ಕೈ ಅಳತೆ ಲೆಕ್ಕದಲ್ಲಿ 1.5 ಇಡಿ, ಅಂದರೆ ಗ್ಲಾಸ್ ಲೆಕ್ಕದಲ್ಲಿ ಅರ್ಧ ಗ್ಲಾಸು ಹೆಸರುಕಾಳು, ಒಂದು ಇಡಿ ಅಂದರೆ ಕಾಲು ಲೋಟ ಅಷ್ಟು ಕಡಲೆ ಬೀಜನ ತೆಗೆದುಕೊಂಡಿದ್ದೀನಿ. ಮತ್ತು ಸ್ವಲ್ಪ ಮೆಂತ್ಯನೂ ಹಾಕ್ಕೋಬೇಕು. ಒಂದು ಸ್ಪೂನಷ್ಟು ಮೆಂತ್ಯ ಹಾಕ್ಕೋಬೇಕು, ಚೆನ್ನಾಗಿರುತ್ತೆ. ಇದು ಮಿಕ್ಸ್ಡ್ ಕಾಳು ರಾತ್ರಿ ನೆನೆಸಾಕಿ ಇಡ್ತಾಯಿದ್ದೀನಿ. ಇದರಲ್ಲಿ 5 ರೀತಿ ಕಾಳುಗಳಿವೆ. ಬಿಳಿ ಬಟಾಣಿ, ಹಸಿರು ಬಟಾಣಿ ಮತ್ತು ಗ್ರೀನ್ ಕಡಲೆಕಾಳು ಮತ್ತು ಕೆಂಪು ಕಡಲೆಕಾಳು ಮತ್ತು ತೊಗರಿಕಾಳು, 5 ರೀತಿ ಕಾಳುಗಳು ಇವೆ. ಇದನ್ನು ರಾತ್ರಿ ನೆನೆ ಹಾಕಿ ಇಟ್ಟು ಬೆಳಿಗ್ಗೆ ಕಾಳು ಸಾಂಬಾರು ಮಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಆಗಲೇ ಮೆಂತ್ಯ ಹಾಕಿರಲಿಲ್ಲ, ಈಗ ಮೆಂತ್ಯ ಹಾಕಿ ತೊಳೆದು ಕ್ಲೀನಾಗಿ ನೆನೆಸಿ ರಾತ್ರಿ ಇಟ್ಟು ಬೆಳಗ್ಗೆಗೆ ನಾನು ದೋಸೆನ ಮಾಡ್ಕೊಳ್ತೀನಿ. ತುಂಬ ಚೆನ್ನಾಗಿರುತ್ತೆ. ಇದನ್ನು ರುಬ್ಬಿ ಏನು ಫರ್ಮೆಂಟೇಷನ್ಗೆ ಇಡೋದು ಬೇಕಾಗಿಲ್ಲ. ಈಗ ಬೆಳಿಗ್ಗೆ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ನೆಂದಿದೆ. ಇದನ್ನೆಲ್ಲ ಈಗ ರುಬ್ಕೊಂಡು ಬರ್ತೀನಿ. ದೋಸೆ ಹದಕ್ಕೆ ರುಬ್ಕೋಬೇಕು, ಚೆನ್ನಾಗಿ ಇರುತ್ತೆ. ಈ ರೀತಿ ದೋಸೆ ಹದಕ್ಕೆ ರುಬ್ಕೊಂಡು ಬರ್ತೀನಿ. ನಾನು 2 ಸಲ ಇದನ್ನು ರುಬ್ಕೊಂಡಿದ್ದೀನಿ. ಎರಡನೇ ಸಲ ರುಬ್ಬುವಾಗ ನಾನು ಹಸಿರು ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪನ್ನು ಹಾಕಿ ರುಬ್ಕೊಂಡು ದೋಸೆ ಹಿಟ್ಟನ್ನ ಅದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ದಿಢೀರಂತ ಆಗಲೇ ಮಾಡಿಕೊಂಡು ತಿನ್ನಬಹುದು. ಉಪ್ಪನ್ನು ಮಿಕ್ಸ್ ಮಾಡಿ ಕಲಸಿ ಒಂದು 2 ನಿಮಿಷ ಆ ಕಡೆ ಇಡ್ತೀನಿ. ಅಷ್ಟರಲ್ಲಿ ನಾನು ಒಂದು ಒಳ್ಳೆ ಕಾಯಿ ಚಟ್ನಿನ ಮಾಡ್ಕೊಂಡು ಬರ್ತೀನಿ. ಕಾಯಿ ಚಟ್ನಿ ಮಾಡಲಿಕ್ಕೆ ನಾನು ಮಾಮೂಲಿ 1 ಸ್ಪೂನ್ ಎಣ್ಣೆಗೆ 2 ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಬಿಸಿ ಮಾಡ್ಕೊಳ್ತೀನಿ. ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಸ್ವಲ್ಪ ಸೇರಿಸ್ಕೊಂಡು ಬಿಸಿ ಮಾಡಿಕೊಂಡು ಸ್ಟವ್ ಆಫ್ ಮಾಡಿಕೊಂಡು ಇದನ್ನು ಚಟ್ನಿಗೆ ಹಾಕಿ ಮಾಡಿದರೆ ಚೆನ್ನಾಗಿರುತ್ತೆ, ಒಳ್ಳೆ ರುಚಿನೂ ಇರುತ್ತೆ ಮತ್ತು ಗ್ಯಾಸ್ಟ್ರಿಕ್ ಸಹ ಆಗೋದಿಲ್ಲ. ಚಟ್ನಿಗೆ ನಾನು ತೆಂಗಿನಕಾಯಿ, ಹುರ್ಗಡ್ಲೆ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಮತ್ತು ಹುಣಸೆಹಣ್ಣು ಬದಲಿ ಚಟ್ನಿಗೆ ನಾನು ನಿಂಬೆಹಣ್ಣನ್ನು ಹಿಂಡ್ಕೊಳ್ತಾ ಇರ್ತೀನಿ.
ನಿಂಬೆಹಣ್ಣು ಇದು ಒಳ್ಳೆ ಟೇಸ್ಟ್ ಕೊಡುತ್ತೆ, ಚಟ್ನಿಗೂ ಸಹ ಡಿಫ್ರೆಂಟಾಗಿರುತ್ತೆ. ಬೇಡ ಅಂದರೆ ಹುಣಸೆಹಣ್ಣು ಹಾಕ್ಕೋಬೋದು. ಇದಕ್ಕೊಂದು ಒಳ್ಳೆ ಒಗ್ಗರಣೆ ಕೊಡೋಣ. ಒಂದು ಅರ್ಧ ಸ್ಪೂನ್ ಎಣ್ಣೆ, ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಕೊಟ್ಟರೆ ಒಳ್ಳೆ ಚಟ್ನಿ, ಕಾಯಿ ಚಟ್ನಿ ರೆಡಿ ಆಗುತ್ತೆ. ಕಾಯಿ ಚಟ್ನಿ ರೆಡಿಯಾಗಿದೆ. ಈಗ ದೋಸೆ ಮಾಡ್ಕೊಳ್ಳೋಣ. ದೋಸೆ ಮಾಡ್ಕೊಳ್ಳಿಕ್ಕೆ ನಾನು ಹೆಂಚನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಹಿಟ್ಟನ್ನು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ದೋಸೆ ಹಿಟ್ಟಿನ ಹದಕ್ಕಿದ್ರೆ ಸಾಕು, ತುಂಬ ಗಟ್ಟಿಯಾಗಿರೋದು ಬೇಡ. ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ನಾನು ದೋಸೆಗಳನ್ನ ಹಾಕ್ಕೊಂಡು ಬರ್ತೀನಿ. ಚೆನ್ನಾಗಿರುತ್ತೆ ಕಾಯಿ ಚಟ್ನಿ ಜೊತೆಗೆ, ತುಂಬ ಚೆನ್ನಾಗಿರುತ್ತೆ. ಏನು ಬೇಡ ಇದಕ್ಕೆ, ಆಲ್ರೆಡಿ ನಾವು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಹಾಕಿ ರುಬ್ಬಿರೋದ್ರಿಂದ ಮಾಮೂಲಿ ಉಪ್ಪಿನಕಾಯಲ್ಲೂ ತಿನ್ಬೋದು, ಇಲ್ಲಾಂದರೆ ಹಾಗೂ ತಿನ್ಬೋದು. ಬಟ್ ಕಾಯಿ ಚಟ್ನಿ ಜೊತೆ ಇನ್ನೂ ತುಂಬ ಚೆನ್ನಾಗಿ ಇರುತ್ತೆ. ಒಂದು ದೋಸೆ ಆಗಿದೆ. ಇದೇ ರೀತಿ ಎಲ್ಲ ದೋಸೆಗಳನ್ನ ನಾನು ಮಾಡಿಕೊಂಡು ಬರ್ತೀನಿ. ತುಂಬ ಚೆನ್ನಾಗಿರುತ್ತೆ. ದಿಢೀರಂತ ಮಾಡ್ಕೊಳ್ಬೋದಾದಂತಹ ತುಂಬ ಹೆಲ್ದಿಯಾಗಿರ್ತಕ್ಕಂತಹ ದೋಸೆ ಇದು. ದಪ್ಪಗೆ ಬೇಕಾದರೂ ಹಾಕ್ಕೋಬೋದು, ತೆಳುವಿಗೆ ಬೇಕಾದ್ರೆ ಸಹ ಹಾಕ್ಕೋಬೋದು. ತುಂಬ ಚೆನ್ನಾಗಿ ಇರುತ್ತೆ. ಈಗ ದೋಸೆ ರೆಡಿಯಾಗಿದೆ. ಕಾಯಿ ಚಟ್ನಿ ಜೊತೆ ಸರ್ವ್ ಮಾಡ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.